Darshan ಅರ್ಜಿ ವಿಚಾರಣೆ ನಡೆಯುವಂತಹ ವೇಳೆ ಅಚ್ಚರಿ ಘಟನೆಯೊಂದು ನಡೆದು ಬಿಟ್ಟಿದೆ. ದರ್ಶನ್ಗೆ ಮರಣದಂಡನೆ ಆಗಬೇಕು ಅಂತ ಅರ್ಜಿ ನೀಡಲು ಯತ್ನ ಮಾಡಿದ್ದಾರೆ ಒಬ್ಬ ವ್ಯಕ್ತಿ. ಅಂದ್ರೆ ಗಲ್ಲಿಗೇರಿಸಬೇಕು ಅಂತ ಹೇಳಿ ದರ್ಶನ್ ಅವ್ರಿಗೆ. ನೋಡಿ, ಅಪರಿಚಿತ ಆತ ಯಾರು ಏನೋ ಆತನ ಹಿನ್ನೆಲೆ ಗೊತ್ತಿಲ್ಲ. ಅಪರಿಚಿತ ವ್ಯಕ್ತಿ ಕೊಡುವಂಥ ಅರ್ಜಿಯನ್ನ ಪಡೆಯೋಕೆ ಸಾಧ್ಯ ಇಲ್ಲ ಅಂತ ಜಡ್ಜ್ ಹೇಳಿದ್ದಾರೆ. ನುಗ್ಗಿಬಿಟ್ಟ ಇವನು. ವಾದ ಪ್ರತಿವಾದ ನಡೀತಾ ಇತ್ತು, ಕೋರ್ಟ್ ಹಾಲಿಗೆ ನುಗ್ಗಿಬಿಟ್ಟ. ಚೀರಾಡ್ಕೊಂಡು ಹೇಳ್ತಾನೆ ಜಡ್ಜ್ ಅವ್ರಿಗೆ, ದರ್ಶನ್ ಸೇರಿ 17 ಆರೋಪಿಗಳಿಗೆ ಮರಣದಂಡನೆ ಕೊಡಿ ಸ್ವಾಮಿ ಅಂತ ಕೇಳ್ಕೊಳ್ತಾನೆ. ಆ ಟೈಮಲ್ಲಿ ಜಡ್ಜ್ ಅವರು ಕೂಡ ಬಹಳ ಸಮಾಧಾನವಾಗಿ ಉತ್ತರ ಕೊಡ್ತಾರೆ. ಪ್ರಶ್ನೆ ಕೇಳ್ತಾರೆ, ಯಾರಪ್ಪ ನೀನು, ಇಲ್ಯಾಕೆ ಬಂದಿದೀಯಾ, ಏನಾಗಬೇಕು ನಿನಗಂತ ಕೇಳ್ತಾರೆ. ನಾನು ರವಿ ಬೆಳಗೇರಿ ಅವ್ರ ಕಡೆಯವನು ಅಂತ ಹೇಳ್ತಾನೆ ಇವನು. ಅನಾಮಿಕ ಕೊಡುವಂಥ ಉತ್ತರ ಇದು. ಬಳಿಕ ಯಾರ ಕಡೆದವನು ಬೇಕಾದ್ರೆ ನೀನಾಗು, ಯಾರ್ಯಾರೋ ಕೊಡುವಂಥ ಅರ್ಜಿಯನ್ನು ಪಡೆಯೋಕೆ ಸಾಧ್ಯ ಇಲ್ಲ ಅಂತ ಜಡ್ಜ್ ಅವ್ರು ಹೇಳ್ತಾರೆ. ಜಡ್ಜ್ ಹೇಳಿದ ಬಳಿಕ ಕೋರ್ಟ್ ಹಾಲ್ನಿಂದ ಅಲ್ಲಿಂದ ಆ ವ್ಯಕ್ತಿ ಹೊರಟು ಹೋಗ್ತಾನೆ. ಅಂದರೆ ಯಾವುದೇ ಒಂದು ತಕರಾರು ಅರ್ಜಿಯನ್ನು ಸಲ್ಲಿಸಬೇಕಂದ್ರೂ ಸರ್ಕಾರದ ಮುಖೇನವಾಗಿ ಈ ಪ್ರಕರಣದಲ್ಲಿ ಹೋಗಬೇಕಾಗುತ್ತೆ ಅಂಥೇಳಿ ಜಡ್ಜ್ ಅವರು ಹೇಳ್ತಾರೆ. ಹಾಗಾಗಿ ಕೆಲ ಕಾಲ ಗೊಂದಲದ ವಾತಾವರಣ ಸೃಷ್ಟಿಯಾಗ್ಬಿಡ್ತು. ಯಾರಪ್ಪ ಇವನು ಅನಾಮಿಕ, ನುಗ್ಬಿಟ್ನಲ್ಲ ಹಾಲಿಗೆ ಅಂತೇಳಿ. ಆತ ರವಿ ಬೆಳಗೇರಿ ಅವ್ರ ಕಡೆನೂ ಇರಬಹುದು ಅಥವಾ ಇಲ್ಲದೇ ಇರಬಹುದು, ಗೊತ್ತಿಲ್ಲ ಅವನು ಯಾಕೆ ಅಲ್ಲಿ ಬಂದಿದ್ದ ಅಂಥೇಳಿ. ಮರಣದಂಡನೆ ಯಾಕೆ ಆಗಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾನೆ. ಯಾಕಂದರೆ ದರ್ಶನ್ಗೂ ಮತ್ತು ಹಿರಿಯ ಪತ್ರಕರ್ತರು ದಿವಂಗತ ರವಿ ಬೆಳಗೇರಿ ಅವ್ರಿಗೂ ಸಾಕಷ್ಟು ಸಂಘರ್ಷಗಳು, ಕಿತ್ತಾಟಗಳಾಗಿದ್ದಾವೆ. ಬಹಳ ಏಕವಚನದಲ್ಲಿ ದರ್ಶನ್ನು ಬೈದಿದ್ದಾರೆ ಮತ್ತು ರವಿ ಬೆಳಗೆರೆ ಕೂಡ ಅವರ ವೈಯಕ್ತಿಕ ವಿಚಾರವನ್ನು ಕೆದಕಿ ಬೈದಿದ್ದಾರೆ. ಹಾಗಾಗಿನೇ ಈಗ ಅವರ ಅಭಿಮಾನಿಯಾಗಿ ಅಥವಾ ಅವ್ರ ಕಡೆದವ್ರು ಯಾರಾದರೂ ಬಂದಿರ್ಬೋದಾ ಅಂಥೇಳಿ, ಏನೇ ಆಗಲಿ ಅಲ್ಲಿ ಸರ್ಕಾರದ ಮುಖೇನವಾಗಿ ನೀವು ಬಂದು ಕೋರ್ಟ್ಗೆ ಅರ್ಜಿಯನ್ನು ಹಾಕಬೇಕಾಗುತ್ತೆ ಅಂತ ಜಡ್ಜ್ ಅವರು ಹೇಳಿದ್ದಾರೆ.